ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಆನಂದ್ ರೆಡ್ಡಿ ಆ ಕುಟುಂಬ ನಮಗೆ ಅಣ್ಣ ತಮ್ಮಂದಿರಿಗೆ ಹೆಚ್ಚಿಗೆ ಎಲ್ಲ ಕಷ್ಟ ಸುಖಗಳಲ್ಲೂ ನನ್ನ ಜೊತೆಯಲ್ಲಿದ್ದಾರೆ. ಸುಮಾರು 20-25 ವರ್ಷದಿಂದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲ ಕಾರ್ಯಗಳು ಕೂಡ ಆಶೀರ್ವಾದ ಮಾಡಬೇಕು. ಬಂದಿದ್ದೀನಿ, ಆ ಮಕ್ಕಳಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಕೋರ್ತೇನೆ. ರಾಜಕೀಯವಾಗಿ ಕೂಡ ಆನಂದ್ ರೆಡ್ಡಿ ಮುಂದೆ ಕಾಂಗ್ರೆಸ್ ಸಾಗರ ಜೊತೆಯಲ್ಲಿ ಇರಬೇಕು ಅಂತ ಕೂಡ ಸಲಹೆ ಮಾಡ್ತೀನಿ.
ಅಲ್ಲ ಸರ್, ಜೆಡಿಎಸ್ ಅಲ್ಲಿ ಇದ್ದಾರಲ್ಲ,
ಲಾಸ್ಟ್ ಟೈಮ್ ಜೆಡಿಎಸ್ ಮೇಲೆ ಸಪೋರ್ಟ್ ಮಾಡಿದ್ರ ಸರ್, ಇವಾಗ ಕಾಂಗ್ರೆಸ್ ಮತ್ತೆ
ಸಪೋರ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಅವರು BJPಗೆ ಹೋದಂಗೆ ಇವರು ಏನೋ ಕೋಪ ಮಾಡ್ಕೊಂಡು ಹೋಗಿದ್ರು, ಅದಕ್ಕೆ ಮತ್ತೆ ಮನೆಗೆ ವಾಪಸ್ ಬರಲಿ,
ಯಾವಾಗ ಬರ್ತಾರೆ ಸರ್?
ಸರ್, ನೀವು ಗುರುಗಳಲ್ವಾ ಸರ್? ರಾಜಕೀಯ ಗುರುಗಳಲ್ವಾ ಸರ್?
ಯಾವಾಗ ಸರ್?
ನೀವು ಬಿಡಬಾರ್ದಾಗಿತ್ತಲ್ಲ
ಸರ್, ಯಾವಾಗ? ಶೀಘ್ರದಲ್ಲೇನಾ? ಇನ್ನು ಲೇಟ್?
ಸನ್ನಿವೇಶ ಕೂಡಿ ಬರ್ತದೆ.
ಸನ್ನಿವೇಶ ಮಾಡಲ್ಲ.
ಪ್ರಕಾರ ಪಾರ್ಟಿನ ಬಿಟ್ಟಿಲ್ಲ ಅಂತೀರ?
ಅವ್ರ ಪಾರ್ಟಿ ಬಿಟ್ಟಿಲ್ಲ, ಅಕಸ್ಮಾತ್ ಅಲ್ಲಿ ಹೋಗಿ ಬಂದಿದ್ದಾರೆ ಬಿಟ್ಟರೆ ರಾಜಕೀಯವಾಗಿ ರಾಜೀನಾಮೆ ಕೊಟ್ಟಿದ್ದೀನಿ, ನಾನು ಕಾಂಗ್ರೆಸ್ ಬಿಟ್ಟಿದ್ದೀನಿ. ಯಾಕಂದರೆ ಕಾಂಗ್ರೆಸ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ, ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದೀವಿ. ಆದರೆ ಲೋಕಲ್ ರಾಜಕೀಯಗಳಲ್ಲಿ ಈ BJP Congress ಅಂತವರೆಲ್ಲ BJPಗೆ ಹೋಗ್ಬಿಟ್ರಲ್ಲ, ಅವಾಗ ಆ ಕಡೆ ಈ ಕಡೆ ಆ ಕಡೆ ಆಗಿವೆ, ತಿರುಗಿವೆಲ್ಲ ವಾಪಸ್ ಬರ್ತಾರೆ.
MULBAGAL ಕಾಂಗ್ರೆಸ್ ಅಲ್ಲಿ ಅವರು ಒಂಥರ DK Shivakumar ಬಂಡೆ ಟೈಪ್ ಇವರು ಮುಳಬಾಗಲಲ್ಲಿ ಆನಂದ್ ರೆಡ್ಡಿ ಅವರು
ತಾವು ರಾಜಕೀಯ ಗುರುಗಳಲ್ವಾ ಸರ್?
DK ಶಿವಕುಮಾರೇ ಹೇಳಿದ್ದಾರೆ ಅವ್ರಿಗೆ, ಪಕ್ಷದ ಕಟ್ಟಬೇಕು ಮತ್ತು ನಿನಗೆ ಜವಾಬ್ದಾರಿ ಇದೆ, ನೀನೆಲ್ಲ ಅನುಕೂಲವಾಗಿದೆಯಾ, ಆಫೀಸ್ ಕಟ್ಟಬೇಕು ಕಾಂಗ್ರೆಸ್ ಅಂತೇಳಿ ಕೂಡ ಹೇಳಿದ್ದಾರೆ.
ಅಂತವ್ರು.
ಆ ಕಾಲ ಸನ್ನಿಹಿತವಾಗ್ತಾ ಇದೆ. ನಡ್ರಿ ನೋಡೋಣ.
ಸರ್, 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 ಅಧಿಕಾರ ಒಪ್ಪಂದ, DK Shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಸರ್, ಹಾಗೆ ಹಾಗೆ ಸರ್, ಒಂದು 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 ನಿಮಿಷ ಪ್ಲೀಸ್
ನಡಿ,
ಆಮೇಲೆ CM ರೇಸಲ್ಲಿ ಇದ್ರಲ್ಲ ಸರ್ ತಾವು ಸಿದ್ದರಾಮಯ್ಯ.
ಪ್ಲೀಸ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಈಗ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಕೋಲಾರ ಜಿಲ್ಲೆಗೆ ರೂಪಕಲಾ ಶಶಿಧರ್ ಅವರೇನಾದ್ರು ಸಚಿವ ಸ್ಥಾನ?
ಪುನರಚನೆ ಇನ್ನೂ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಡಿ.